ದಕ್ಷತೆ ನ್ಯೂಜಿಗೆ ಸ್ವಾಗತ ನಾನು ಶಶಿಕಾಂತ್ ಅಂತ ಜಮಖಂಡಿ ನಗರದ ರಮಾಣಿವಾಸ ಪ್ರವಾಸಿ ಮಂದಿರದಲ್ಲಿ ದಿ ಎಸ್ ಎಸ್ ಅಂಬೇಡ್ಕರ್ವಾದ ಸಂಘಟನೆಯ ತಾಲೂಕ ಸಮಿತಿಯನ್ನು ಆಯ್ಕೆ ಮಾಡಲಾಗಿದೆ ಜಮಖಂಡಿ ತಾಲೂಕಾ ಹಾಗೂ ಗ್ರಾಮೀಣ ಮಟ್ಟದ ನೂತನ ಪದಾಧಿಕಾರಿಗಳನ್ನು ಆಯ್ಕೆ ಮಾಡಲಾಗಿದೆ ಎಂದು ಬೆಳಗಾವಿ ವಿಭಾಗೀಯ ಸಂಚಾಲಕ ಸಂಜೀವ್ ಕುಮಾರ್ ಕಂಬಾಯಿ ಅವರು ತಿಳಿಸಿದ್ದಾರೆ ಇದೇ ಸಂದರ್ಭದಲ್ಲಿ ಬೆಳಗಾವಿ ವಿಭಾಗೀಯ ಸಂಚಾಲಕ ಸಂಘಟನಾ ಸಂಚಾಲಕ ಸನ್ಮೇಶ್ ಕಾಂಬಳೆ ರಾಜ್ಯ ಮಹಿಳಾ ಸಂಘಟನಾ ಸಂಚಾಲಕಿ ವಿಜಯಪುರ ಜಿಲ್ಲಾ ಮಹಿಳಾ ಸಂಘಟನಾ ಸಂಚಾಲಕಿ ಸವಿತಾ ವಗೇರೆ పవల్గోట జిల్లా సంచాలక యువరాజ్ మండీ సేరే డిఎస్ఎస్ అంబేద్కర్ వూతన పదాధికారు సదస్యరు ఉపస్థితర ఇందు కర్ణాటకలో సంఘర్ సంస్ అంబేడ్కర్ వ బలకొట్టు ಜಿಲ್ಲೆ ಜಮಖಂಡಿ ತಾಲೂಕಿನ ಒಂದು ಪದಾಧಿಕಾರಿಗಳು ತಾಲೂಕು ಪದಾಧಿಕಾರಿಗಳ ಪದಗ್ರಹಣ ಒಂದು ಕಾರ್ಯಕ್ರಮ ಅಮಾ ನಿವಾಸದಲ್ಲಿ ಆಯೋಜನೆ ಮಾಡಲಾಗಿತ್ತು ಈ ಕಾರ್ಯಕ್ರಮದಲ್ಲಿ ಮಹಿಳಾ ರಾಜ್ಯ ಸಂಘಟನಾ ಸಂಚಾಲಕಿಯಾದ ಪ್ರತಿಭಾ ಹಸ್ಮನಿಯವರು ಹಾಗೂ ಮಹಿಳಾ ಜಿಲ್ಲಾ ವಿಜಯಪುರ ಜಿಲ್ಲಾ ಸಂಚಾಲಕಿಯಾದ ಸವಿತಾ ವಗ್ಗರ್ ಅವರು ಹಾಗೂ ಬಾಗಲಕೋಟೆ ಜಿಲ್ಲಾ ಸಂಚಾಲಕರಾದ ಶಿವರಾಜ್ ಬಂಡಿ ಅವರು ಬೆಳಗಾವಿ ವಿಭಾಗೀಯ ಸಂಘಟನಾ ಸಂಚಾಲಕರಾದ ನಮ್ಮ ರಂಗೇಶ್ ಕಾಂಬಳೆ ಅವರು ನೇತೃತ್ವದಲ್ಲಿ ಇವತ್ತು ಆಯೋಜನೆ ಮಾಡಲಾಗಿತ್ತು ಕರ್ನಾಟಕದಲ್ಲಿ ಸಂಘರ್ಷತೆ ಅಂಬೇಡ್ಕರ್ವಾದ ಸುಮಾರು ದಶಕಗಳಿಂದ ಹೋರಾಟ ಮಾಡ್ತಾ ಬಂದಿದೆ ಅಂಬೇಡ್ಕರ್ವಾದ ಅಂದ್ರೆ ಅಂಬೇಡ್ಕರ್ ಉಚಾರಗಳನ್ನು ಎಲ್ಲರಿಗೆ ಮುಟ್ಟಿಸುವಂಥ ಕೆಲಸ ಅಂಬೇಡ್ಕರ್ವಾದ ಮಾಡ್ತಾ ಬಂದಿದೆ ಹಾಗೆ ಮುಂದುವರಿಸ್ಕೋತಾ ಹೋಗ್ತಾ ಇದೆ ಹಾಗೇನೆ ಇವತ್ತು ರಾಜ್ಯದಲ್ಲಿ ಮಾವಳಿ ಅಣ್ಣ ಮಾವಳಿ ಶಂಕರ್ ಅವರ ನೇತೃತ್ವದಲ್ಲಿ ಇವತ್ತು ಅತ್ಯಾಚಾರ ಒಲೆ ದರೋಡೆ ಇಂಥದ್ದುಗಳ ಪರವಾಗಿ ಇವತ್ತು ಅದೇನ ವಿರುದ್ಧ ವಿರೋಧಿಸುವಂಥ ಕೆಲಸನ ಅಂಬೇಡ್ಕರ್ವಾದ ಮಾಡ್ತಾ ಬಂದಿದೆ ಹಾಗೆಯೇ ಇವತ್ತು ರಾಜ್ಯದಲ್ಲಿ ಬಡವರ ಪರವಾಗಿ ಶೋಷಿತರ ಪರವಾಗಿ ದಲಿತರ ಪರವಾಗಿ ಇವತ್ತು ಯಾವ್ದಾದ್ರು ಒಂದು ಸಂಘಟನೆ ಐದು ಅಂತಂದ್ರೆ ಅದು ಕರ್ನಾಟಕ ದಲಿತ ಸಂಘಟ ಸಂತಿ ಅಂಬೇಡ್ಕರ್ ವಾದ ಅನ್ನುವಂಥ ಮಾತನ್ನು ಕೂಡ ಇಲ್ಲಿ ನಾವು ಈ ಸಂದರ್ಭದಲ್ಲಿ ಹೇಳಕ್ಕೆ ಬಯಸ್ತಾ ಇದ್ದೇವೆ ಹಾಗೆಯೇ ಇವತ್ತು ಏನು ಜಮಖಂಡಿ ತಾಲೂಕು ಪದಾಧಿಕಾರಿಗಳ ಆಯ್ಕೆ ಆಗಿದ್ದೀರಿ ಅವು ಪ್ರತಿಯೊಂದು ಹಳ್ಳಿಗಳನ್ನು ತಲುಪಿ ಶೋಷಿತರಿಗೆ ಬಡವರಿಗೆ ದೀನದಲಿತರಿಗೆ ಇಲ್ಲಿ ಆಗುತ್ತಿರುವಂಥ ಅನ್ಯಾಯಗಳ ಪ್ರತಿಭಟಿಸುತ್ತಾ ಅವರನ್ನ ಎಚ್ಚರಿಸುತ್ತಾ ಅವ್ರ ಜೊತೆ ನೀವು ಇರ್ತೀರಿ ಅನ್ನುವಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಕ್ಕೆ ನಾನು ಬಯಸ್ತಾ ಇದ್ದೇನೆ ಹಾಗೇನೆ ಇವತ್ತು ಸಂಘಟನೆ ಏನಪ್ಪಾ ಅಂತಂದ್ರೆ ನಮ್ಮ ಹಕ್ಕುಗಳನ್ನು ನಾವು ಕುಡಿಯುವ ಸರ್ ಇವತ್ತು ಸಂಘಟನೆ ಕಟ್ಟಬೇಕಾಗಿತ್ತು ಎಲ್ಲವರು ಇವತ್ತು ದೇಶದಲ್ಲಿ ಏನು ನಡೀತಾ ಇದ್ದಪ್ಪ ಅಂದ್ರೆ ಆರ್ ಎಸ್ ಎಸ್ ಮತ್ತು ಬಿ ಜೆ ಅವರು ಈ ದೇಶದ ಸಂವಿಧಾನವನ್ನು ಬದಲಾವಣೆ ಮಾಡ್ಲಿಕ್ಕೆ ಕೊಟ್ಟಿದ್ದಾರೆ ಆ ಅದರ ವಿರುದ್ಧವಾಗಿ ನಾವೇನು ಇವತ್ತು ಅಂಬೇಡ್ಕರ್ ಅವ್ರು ಬರೆದಂಥ ಸಂವಿಧಾನ ಪ್ರತಿಯೊಬ್ಬರಿಗೆ ನ್ಯಾಯ ಕೊಡಿಸುವಂಥದ್ದು ಮಹಿಳೆಯರಿಗಾಗ್ಲಿ ವಿದ್ಯಾರ್ಥಿಗಳಿಗಾಗಲಿ ಬಡವರಿಗಾಗಲಿ ದೀರ್ ದಲಿತರಿಗಾಗಲಿ ಸಮಾನತೆಯನ್ನು ಕೊಟ್ಟರೆ ಯಾವುದಾದ್ರೂ ಇದ್ರೆ ಅದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರು ಬರೆದಂಥ ಸಂವಿಧಾನ ಅನ್ನುವಂಥ ಮಾತ್ರ ಕೂಡ ಈ ಸಂದರ್ಭದಲ್ಲಿ ಹೇಳಬೇಕಾಗುತ್ತೆ ಇವತ್ತು ದನದಗಳ ಸುಲ್ತಾನ ಅಂತ ಹೇಳಿಕೊಂಡ ಅವ್ರನ್ನ ಕೊಲೆ ಮಾಡುವಂಥ ವ್ಯವಸ್ಥೆ ಕಟ್ಬೇಕಾಗ್ತಾ ಇದೆ ಇವತ್ತು ಕೈಯಲ್ಲಿ ವಾಚ್ ಕಟ್ಟಿಸಿದ ಅವನ ಕಂಗೊಲೆ ಮಾಡುವಂಥ ಕೆಲಸ ಆಗ್ತಾ ಇದೆ ಇವತ್ತು ಅಥವಾ ಬಿಟ್ಟು ತರಿಸ ಸಾಯಿಸ್ತಾ ಇರ್ತದೆ ಅಂದ್ರೆ ಇವತ್ತು ಸಂವಿಧಾನ ಜೀವಂತವಾಗಿ ಐತ ಅನ್ನುವಂಥ ಪ್ರಶ್ನೆ ನಾವು ಇವತ್ತು ಮಾಡಬೇಕಾಗುತ್ತೆ ಹಾಗಾಗಿ ಇವತ್ತು ಇಂಟರ್ಕಾಸ್ಟ್ ಅದರ ಮರ್ಯಾದೆ ಹತ್ತೆ ಇದು ಹುಬ್ಬಳ್ಳಿಯಲ್ಲಿ ಒಂದು ಮರ್ಯಾದೆ ಹತ್ತಿ ಆಯಿತು ಅಂದ್ರೆ ಇವತ್ತು ಇದು ಜಾತಿ ವ್ಯವಸ್ಥೆಯನ್ನ ಜಾರಿಯಲ್ಲೇ ಇದೆ ಹಾಗಾಗಿ ಇವತ್ತು ಯುವಕರೆಲ್ಲ ಜಾಗೃತರಾಗಬೇಕು ವಾಟ್ಸಪ್ಪ ಫೇಸ್ಬುಕ್ಗಳನ್ನು ಬಿಡಬೇಕು ಪುಸ್ತಕಗಳನ್ನು ಓದಬೇಕು ಆ ದಲಿತರಿಗೆ ದಲಿತರಿಗೆ ಎಲ್ಲ ಒಂದು ವ್ಯವಸ್ಥಿತವಾದ ಅವ್ರಿಗೆ ನ್ಯಾಯ ಕೊಡಿಸುವ ನಿಟ್ಟಿನಲ್ಲಿ ಅಂಬೇಡ್ಕರ್ವಾದ ಇರ್ತೈತೆಲೋ ಅಂತ ಮಾತನ್ನು ಹೇಳಿ ಹೇಳಿಕೆ ನಾವು ಬಯಸ್ತಾ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಅಂಬೇಡ್ಕರ್ವಾದ ಬಾಗಲಕೋಟೆ ಜಿಲ್ಲಾ ಸಮಿತಿ ವತಿಯಿಂದ ಇವತ್ತು ಜಮಖಂಡಿಯ ನಮ ನಿವಾಸ ಪ್ರವಾಸಿ ಮಂದಿರದಲ್ಲಿ ಜಮಖಂಡಿ ತಾಲೂಕಿನ ಪದಾಧಿಕಾರಿಗಳ ಪದಾಗ್ರಹ ಸಮಾರಂಭ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು ಕರ್ನಾಟಕ ದಲಿತಂಗರ್ಷ ಸಮಿತಿ ಅಂಬೇಡ್ಕರ್ವಾದ ಅಣ್ಣ ಮಾವಳ್ಳಿ ಶಂಕರ್ ಅವರ ನೇತೃತ್ವದಲ್ಲಿ ಇಡೀ ರಾಜ್ಯದಲ್ಲಿ ಇವತ್ತೇನಪ್ಪ ಅಂತಂದ್ರೆ ದಲಿತರ ಪರವಾಗಿ ಬಡವರ ಪರವಾಗಿ ಹಿಂದುಳಿದವರ ಪರವಾಗಿ ಕೆಲಸ ಮಾಡುವಂಥ ಒಂದು ಸಂಘಟನೆಯಾಗಿದ್ದು ಇಡೀ ರಾಜ್ಯದಲ್ಲಿ ಯಾವುದೇ ಥರ ದೌರ್ಜನ್ಯ ದಬ್ಬಾಳಿಕೆಗಳಾದರೆ ಮೊದಲ ಪ್ರಥಮವಾಗಿ ಧ್ವನಿ ಎತ್ತೋದು ಯಾವುದಪ್ಪ ಅಂದರೆ ಅದು ಅಂಬೇಡ್ಕರ್ವಾದ ಸಂಘಟನೆ ಆಗಿದೆ ಅದೇ ರೀತಿ ನಾವು ಕೂಡ ಬಾಗಲಕೋಟೆ ಜಿಲ್ಲಾ ಸಂಚಾಲಕನಾಗಿ ಬಾಗಲ್ಕೋಟೆ ಜಿಲ್ಲೆಯಲ್ಲಿ ಯಾವಾಗ ಯಾವಾಗ ದಲಿತರ ಮೇಲೆ ದೌರ್ಜನ್ಯಗಳಾಗ್ತಾವ ಆ ಥರ ಎಲ್ಲ ದೌರ್ಜನ್ಯಗಳ ಖಂಡಿಸೋದು ಅನ್ಯಾಯವಾದವರಿಗೆ ನ್ಯಾಯವನ್ನು ಕೊಡಿಸುವಂಥ ನಿಟ್ಟಿನಲ್ಲಿ ಕೆಲಸವನ್ನು ಮಾಡ್ಕೊತ ಬಂದಿದ್ದೀವಿ ಮತ್ತು ಸಂವಿಧಾನ ಬಗ್ಗೆ ಜಾಗೃತಿಯನ್ನು ಮೂಡಿಸುವಂಥ ಕೆಲಸ ಆಗಿರ್ಬೋದು ಮತ್ತು ಯಾವ ಸರ್ಕಾರಗಳು ಜನಪರ ಯೋಜನೆಗಳನ್ನ ತರದೇ ಜನರ ವಿರೋಧಿ ಯೋಜನೆಗಳ ತಂದಾಗ ಅದನ್ನು ಖಂಡಿಸುವಂಥದ್ದಾಗಿರ್ಬೋದು ಅಥವಾ ಇಲ್ಲಿರ್ತಕ್ಕಂಥ ದಲಿತರ ಸ್ಥಿತಿಗತಿ ಯಾವ ರೀತಿ ಇದೆ ಅಂತಕ್ಕಂಥದ್ದನ್ನು ಜಿಲ್ಲಾಡಳಿತಕ್ಕೆ ಮತ್ತು ಸರ್ಕಾರಕ್ಕೆ ವರದಿಯನ್ನು ಕೊಡುವಂಥ ಇಂಥ ನಾನಾ ಅನೇಕ ಕೆಲಸಗಳನ್ನು ಮಾಡುವ ಮೂಲಕ ದಲಿತ ಸಂಘರ್ಷ ಸಮಿತಿ ಅಂಬೇಡ್ಕರ್ವಾದ ಬಾಗಲಕೋಟೆ ಜಿಲ್ಲೆಯಲ್ಲಿ ಕೆಲಸವನ್ನು ಮಾಡ್ತಾ ಇದೆ ಅದೇ ರೀತಿಯಾಗಿ ಇವತ್ತು ನಾವು ಜಮಖಂಡಿ ತಾಲೂಕು ಸಮಿತಿಯನ್ನು ಏನಪ್ಪ ಅಂದ್ರೆ ಎಲ್ಲರೂ ಅವಿರೋಧವಾಗಿ ಸರ್ವಾನುಮತದಿಂದ ಆಯ್ಕೆ ಮಾಡಲಾಗಿದೆ ಸಂಜು ಕಡ್ಕೋಳ್ ಇವರನ್ನು ತಾಲೂಕು ಸಂಚಾಲಕರನ್ನಾಗಿ ನೇಮಕ ಮಾಡಿದ್ದೇವೆ ಜಮಖಂಡಿಯ ಶುಭಸು ಶಿಂಘೆ ಭಗವಂತ್ ಪಡಸಾಲಿ ದಶರಥ್ ಮಾಧರ್ ಪ್ರವೀಣ್ ಹಳಂಗಳಿ ವಿಜಯ್ ಭಜಂತ್ರಿ ಬಾಬು ಗಸ್ತಿ ಅವ್ರ ಇವ್ರನ್ನೆಲ್ಲ ನಾವು ತಾಲೂಕು ಸಂಘಟನಾ ಸಂಚಾಲಕರನ್ನಾಗಿ ಆಯ್ಕೆ ಮಾಡಿದ್ದೇವೆ ಮತ್ತು ರಾಜು ಲೋಖಂಡೆ ಅವರನ್ನು ಜಿಲ್ಲಾ ಸಮಿತಿಯ ಸದಸ್ಯರನ್ನಾಗಿ ಆಯ್ಕೆ ಮಾಡಿದ್ದೇವೆ ಅದೇ ರೀತಿಯಾಗಿ ನಗರದಲ್ಲಿ ವಿಶ್ವನಾಥ್ ಲಗಳಿ ಇವ್ರನ್ನ ನಗರ ಘಟಕ ಸಂಚಾಲಕರನ್ನು ಆಯ್ಕೆ ಮಾಡಲಾಗಿದೆ ಇವರೆಲ್ಲರೂ ಕೂಡಿ ತಾಲೂಕು ಸಮಿತಿಯವರು ಈ ಸಂಜು ಕಡ್ಕೋಳವರ ನೇತೃತ್ವದಲ್ಲಿ ಮತ್ತು ನಮ್ಮ ಸಂಗಮೇಶನ ಕಾಂಬ್ಳೆ ಅವರಾಗಿರ್ಬೋದು ಅವರನ್ನು ಒಂದು ನೇತೃತ್ವದಲ್ಲಿ ಜಿಲ್ಲಾ ಸಮಿತಿಯ ಮಾರ್ಗದರ್ಶನದಲ್ಲಿ ನಾಳೆಯಿಂದ ಅಥವಾ ಇವತ್ತಿನಿಂದ ನಮ್ಮ ಸಂಘಟನೆ ಏನಪ್ಪಾ ಅಂತಂದ್ರೆ ಇಡೀ ಬ ಜಮಖಂಡಿ ತಾಲೂಕಿನಲ್ಲಿ ಎಲ್ಲ ಹಳ್ಳಿಗಳಲ್ಲಿ ಸಂಚಾರ ಮಾಡೋ ಮೂಲಕ ದಲಿತರ ಸ್ಥಿತಿಗತಿ ಯಾವ ರೀತಿ ಇದೆ ಮತ್ತು ದಲಿತರ ಮೇಲೆ ನಡೀತಿರ್ತಕ್ಕಂಥ ದೌರ್ಜನ್ಯಗಳನ್ನ ವಿರೋಧ ಮಾಡುವುದಾಗಿರ್ಬೋದು ಅಥವಾ ದಲಿತರ ಪರವಾಗಿರ್ತಕ್ಕಂಥ ಯೋಜನೆಗಳನ್ನು ಸರಿಯಾಗಿ ಮುಟ್ಟೇದೇ ಇಲ್ಲ ಅಂತಕ್ಕಂಥದ್ದು ಒಂದು ಏನಪ್ಪಾ ಅಂದ್ರೆ ಮಾನಿಟರಿಂಗ್ ಮಾಡುವಂಥ ಕೆಲಸವನ್ನು ಇವತ್ತು ತಾಲೂಕು ಸಮಿತಿ ಒಂದು ಜಿಲ್ಲಾ ಸಮಿತಿಯ ಮಾರ್ಗದರ್ಶನ ಮಾಡಲಿದೆ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ತಮ್ಮಿಗೆ ಬಯಸ್ತೀನಿ